ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೃತಕ ಬುದ್ಧಿಮತ್ತೆ ಹಾಗೂ ಯಂತ್ರ ಕಲಿಕೆಯ ಉಪಯೋಗಗಳು ಈ ಕುರಿತು PES I T M ಕಾಲೇಜಿನ ಮಾಹಿತಿ ತಂತ್ರಜ್ಞಾನ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಶ್ರೀಯುತ ಮಾದೇಶ್ ಎಂ ಅವರಿಂದ ಮಾಹಿತಿ.
ಆತ್ಮೀಯ ಆಕಾಶವಾಣಿಯ ಕೇಳುಗರೆ, ನನ್ನ ಹೆಸರು ಮಾದೇಶ ಎಂ. ನಾನು P S I T M ಕಾಲೇಜಿನ ಮಾಹಿತಿ ತಂತ್ರಜ್ಞಾನ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಮಾತಾಡಲಿಕ್ಕೆ ಆಯ್ಕೆ ಮಾಡಿಕೊಂಡಿರೋಂಥ ವಿಷಯ ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರಕಲಿಕೆ. ಕನ್ನಡದಲ್ಲಿ ಕೇಳಿದಾಗ ಸ್ವಲ್ಪ ಜನಕ್ಕೆ ಅರ್ಥ ಆಗಲಿಕ್ಕಿಲ್ಲ. ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರಕಲಿಕೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮಿಷಿನ್ ಲರ್ನಿಂಗ್. ಸೊ ಇದ್ರ ಬಗ್ಗೆ ಮಾತಾಡ್ಕೊತ ಇದರ ಅನುಕೂಲಗಳು ಮತ್ತು ಇದರ ಅನಾನುಕೂಲಗಳು ಮತ್ತು ವಿದ್ಯಾರ್ಥಿಗಳಿಗೆ ಇದನ್ನು ಓದಿದರೆ ಉದ್ಯೋಗಾವಕಾಶಗಳು ಹೇಗಿರುತ್ತೆ ಅನ್ನೋದನ್ನು ಮಾತಾಡ್ತಾ ಹೋಗ್ತೇನೆ. ಮೊದಲನೆಯದಾಗಿ ಕೃತಕ ಬುದ್ಧಿಮತ್ತೆಯನ್ನು ತಗೊಳ್ತೇನೆ. ಏನಿದು ಕೃತಕ ಬುದ್ಧಿಮತ್ತೆ? ಮನುಷ್ಯನ ದೈಹಿಕ ಮತ್ತು ಬೌದ್ಧಿಕ ಕೆಲಸಗಳನ್ನು ತಂತ್ರಜ್ಞಾನ ಆಧಾರಿತ ಸಾಧನಗಳ ಮೂಲಕ ಮಾಡುವಂಥ ಆವಿಷ್ಕಾರವನ್ನೇ ನಾವು ಕೃತಕ ಬುದ್ಧಿಮತ್ತೆ ಅಂತ ಕರಿತೀವಿ. ಉದಾಹರಣೆಗೆ ದೊಡ್ಡ ಕ್ಯಾಲ್ಕುಲೇಟರ್ಗಳು, ದೊಡ್ಡ ದೊಡ್ಡ ಕಂಪ್ಯೂಟರ್ಗಳು, ರೋಬೋಗಳು. ರೋಬೋಗಳು ಅಂತ ಬಂದಾಗ ವೈದ್ಯಕೀಯ ಕ್ಷೇತ್ರದಲ್ಲಿ ರೋಬೋಗಳನ್ನು ಉಪಯೋಗ ಮಾಡಿಕೊಂಡು ತುಂಬ ಆಪರೇಷನ್ಗಳನ್ನು ಸಕ್ಸಸ್ಫುಲ್ ಆಗಿ ಮಾಡಿ ಮುಗಿಸಿರ್ತಾರೆ. ರೋಗಿಗಳು ಕೂಡ ಗುಣಮುಖರಾಗಿ ಚೆನ್ನಾಗಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆ ಏನಿದೆ, ದಿನನಿತ್ಯ ನಾವುಗಳು ಉಪಯೋಗ ಮಾಡ್ತಿರ್ತೀವಿ. ಹೇಗೆ ಅಂತಂದರೆ, ಉದಾಹರಣೆಯಾಗಿ ನಾವು ದಿನನಿತ್ಯ ಉಪಯೋಗ ಮಾಡ್ತಕ್ಕಂಥ ಮೊಬೈಲ್ಗಳಲ್ಲಿ, ಇಂಟರ್ನೆಟ್ಗಳಲ್ಲಿ ನಮಗೆ ಬೇಕಾದಂಥ ಸುದ್ದಿಗಳನ್ನು ಸೂಚಿಸುವಂಥದ್ದು, ನಮಗೆ ಬೇಕಾದಂಥ ವಸ್ತುಗಳನ್ನು ಸೂಚನೆ ಮಾಡುವಂಥದ್ದು, ಇದೆಲ್ಲ ಹೇಗಾಗುತ್ತೆ ಅಂತಂದರೆ ದತ್ತಾಂಶಗಳ ಮೂಲಕ. ಯಾವ ದತ್ತಾಂಶ ಇದು? ಈ ಹಿಂದೆ ನಾವು ಏನು ಹುಡುಕಿರ್ತೀವಲ್ಲ ಇಂಟರ್ನೆಟ್ನಲ್ಲಿ, ಆ ಹುಡುಕಿರುವಂಥ ವಿಷಯನೇ ದತ್ತಾಂಶಗಳ ಮೂಲಕ ದಾಖಲಾಗಿ ಆ ದತ್ತಾಂಶಗಳ ಮೂಲಕ ಈ ಕೃತಕ ಬುದ್ಧಿಮತ್ತೆ ಸಾಧನಗಳಿಗೆ ತರಬೇತಿಯನ್ನು ನೀಡಲಾಗ್ತದೆ. ಈ ತರಬೇತಿಯ ನಂತರ ಆ ಸಾಧನಗಳು ನಾವು ಮಾಡ್ತಕ್ಕಂಥ ದೈಹಿಕ ಮತ್ತು ಬೌದ್ಧಿಕ ಕೆಲಸಗಳನ್ನು ನಮಗಿಂತ ಚೆನ್ನಾಗೇ ಮಾಡ್ತಾ ಹೋಗ್ತವೆ. ಅದೇ ರೀತಿ ವೈದ್ಯಕೀಯ ಕ್ಷೇತ್ರದಲ್ಲಿ ಈ ದತ್ತಾಂಶಗಳೇನಾಗ್ತದೆ ಅಂತಂದರೆ, ಹಿಂದೆ ಮಾಡಿರ್ತಕ್ಕಂಥ ಆಪರೇಷನ್ಗಳಿರ್ಬೋದು ಅಥವಾ ಬೇರೆ ಬೇರೆ ಮೆಡಿಸಿನ್ ಪ್ರಿಸ್ಕ್ರಿಪ್ಷನ್ಸ್ ಇರ್ಬೋದು, ಇವನ್ನೆಲ್ಲ ಉಪಯೋಗ ಮಾಡ್ಕೊಂಡು ಅದು ವೈದ್ಯಕೀಯ ಕ್ಷೇತ್ರದಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನೊಂದು ವಿಷಯ ಅಂತಂದರೆ ಯಂತ್ರಕಲಿಕೆ. ಏನಿದು ಯಂತ್ರಕಲಿಕೆ? ಯಂತ್ರಕಲಿಕೆ ಗಣಕಯಂತ್ರ ವಿಜ್ಞಾನದ ಒಂದು ಶಾಖೆಯಾಗಿದ್ದು, ಇದರಲ್ಲಿ ನಿರ್ದಿಷ್ಟ ಕಾರ್ಯಗಳಿಗೆ ನೇರವಾಗಿ ಪ್ರೋಗ್ರಾಮ್ ಮಾಡದೆ ದತ್ತಾಂಶಗಳಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ತರಬೇತಿಯನ್ನು ಪಡೆದುಕೊಂಡಿರುತ್ತೆ.
ಈ ಪ್ರಕ್ರಿಯೆಯಲ್ಲಿ ಗಣಕಯಂತ್ರಗಳಿಗೆ ಮತ್ತು ಯಂತ್ರ ಕಲಿಕೆಯ ಅಲ್ಗೋರಿದಮ್, ಕನ್ನಡದಲ್ಲಿ ಇದನ್ನ ಕ್ರಮಾವಳಿಗಳು ಅಂತ ಕರಿತೀವಿ, ದೊಡ್ಡ ಪ್ರಮಾಣದ ದತ್ತಾಂಶವನ್ನು ಒದಗಿಸಬೇಕಾಗ್ತದೆ. ಉದಾಹರಣೆಗೆ ಮುಖ ಗುರುತಿಸುವಿಕೆ ಅಂದರೆ ಫೇಸ್ ಡಿಟೆಕ್ಷನ್, ಭಾಷಾ ತಿಳುವಳಿಕೆ ಅಂಡರ್ಸ್ಟ್ಯಾಂಡಿಂಗ್ the language ಮತ್ತು ಚಲನಚಿತ್ರಗಳನ್ನು ಸೂಚಿಸುವಂಥದ್ದು ಅಥವಾ ನಮಗೆ ಇಷ್ಟವಾದ ವಸ್ತುಗಳನ್ನು ಸೂಚಿಸುವಂಥದ್ದು, ಈ ಎಲ್ಲ ಒಂದು ಉದಾಹರಣೆಯಾಗಿ ತಗೋಬಹುದು ನಾವು. ಯಂತ್ರ ಕಲಿಕೆಯಲ್ಲಿ ತುಂಬ ವಿಧಾನಗಳಿದ್ದಾವೆ. ಅದರಲ್ಲಿ ಮೊದಲನೆಯದು ಮೇಲ್ವಿಚಾರಣೆಯ ಕಲಿಕೆ. ಇದರಲ್ಲಿ ತುಂಬ ಮುಖ್ಯವಾದವು ಎರಡು ಅಂತಂದ್ರೆ ಇನ್ಪುಟ್ಗಳು ಮತ್ತು ಔಟ್ಪುಟ್ಗಳು. ಇವೆರಡು ಜೋಡಿಯನ್ನ ನಾವು ಒಂದು ದತ್ತಾಂಶದಲ್ಲಿ ಸ್ಟೋರ್ ಮಾಡಿ ಇಡಬೇಕಾಗ್ತದೆ. ಇವೆರಡು ಇನ್ಪುಟ್ಗಳು ಮತ್ತು ಔಟ್ಪುಟ್ಗಳ ಮಧ್ಯೆ ಒಂದು ನಿಕಟವಾದ ಸಂಬಂಧ ಇರುತ್ತೆ. ಆ ಸಂಬಂಧನೇ ನಾವು ಇಂಗ್ಲಿಷ್ನಲ್ಲಿ ಮ್ಯಾಪಿಂಗ್ ಅಂತ ಕರಿತೀವಿ. ಈ ಮ್ಯಾಪಿಂಗ್ ತುಂಬಾ ಮುಖ್ಯ ಆಗ್ತದೆ. ಏನಕ್ಕೆ ಅಂದ್ರೆ ನಾವೇನ್ ಇನ್ಪುಟ್ ಕೊಟ್ರೆ ಏನ್ ಔಟ್ಪುಟ್ ಬರುತ್ತೆ ಅನ್ನೋದನ್ನ ದತ್ತಾಂಶದಲ್ಲಿ ದಾಖಲು ಮಾಡಬೇಕಾಗ್ತದೆ. ಆ ದಾಖಲು ಮಾಡಿದಂಥ ಔಟ್ಪುಟ್ ಅನ್ನೇ ನಾವು ಲೇಬಲ್ಸ್ ಅಂತ ಕರಿತೇವೆ. ಈ ಲೇಬಲ್ಸ್ ದತ್ತಾಂಶ ಇದ್ರೆ ಅದನ್ನ ನಾವು ಮೇಲ್ವಿಚಾರಣೆಯ ಯಂತ್ರ ಕಲಿಕೆ ಅಂತ ಕರಿತೇವೆ. ಈ ಮೇಲ್ವಿಚಾರಣೆಯ ಯಂತ್ರ ಕಲಿಕೆಯಲ್ಲಿ ತುಂಬಾ ಮುಖ್ಯವಾದ್ದು ಅಂತಂತಂದ್ರೆ ಲೇಬಲ್ಗಳು. ಈ ಲೇಬಲ್ ಮಾಡೋದು ತುಂಬಾ ಕಷ್ಟಕರವಾದ ಕೆಲಸ, ಹಾಗಾಗಿ ಇದಕ್ಕೆ ಸ್ವಲ್ಪ ವೆಚ್ಚ ಕೂಡ ಜಾಸ್ತಿ ಆಗ್ತದೆ. ಇದರಲ್ಲಿ ತುಂಬಾ ವರ್ಗಗಳಿದ್ದಾವೆ. ಅದರಲ್ಲಿ ನಾನು ಎರಡು ವರ್ಗಗಳನ್ನ ತಿಳಿಸ್ತೇನೆ. ಒಂದು ಹಿಂಜರಿತ ಮತ್ತು ವರ್ಗೀಕರಣ. ವರ್ಗೀಕರಣ ಅಂತಂದ್ರೆ ಕ್ಲಾಸಿಫಿಕೇಶನ್ ಅಂತ. ಇದರಲ್ಲಿ ಕ್ರಮಾವಳಿಗಳು ಹೇಗೆ ತರಬೇತಿಯನ್ನು ಪಡಿತವೆ ಅಂತಂದ್ರೆ ಈ ಇನ್ಪುಟ್ಗಳ ಮತ್ತು ಔಟ್ಪುಟ್ಗಳ ಮಧ್ಯೆ ಏನು ನಿಕಟವಾದ ಸಂಬಂಧ ಇರುತ್ತಲ್ಲ, ಆ ನಿಕಟವಾದ ಸಂಬಂಧನ ಈ ಕ್ರಮಾವಳಿಗಳು ಅರ್ಥ ಮಾಡ್ಕೊಂಡು ತರಬೇತಿಯನ್ನ ಪಡೆದು ಹೊಸ ಇನ್ಪುಟ್ಗಳು ಬಂದಾಗ ಈ ಹೊಸ ಇನ್ಪುಟ್ಗಳು ಯಾವ ವರ್ಗದ ಇನ್ಪುಟ್ಗಳು ಅಂತ ನೀಟಾಗಿ ಕ್ಲಾಸಿಫಿಕೇಶನ್ ಮಾಡಿ ಕೊಡ್ತವೆ. ಎರಡನೇದು ಮೇಲ್ವಿಚಾರಣೆ ಇಲ್ಲದ ಕಲಿಕೆ. ಈ ಮೇಲ್ವಿಚಾರಣೆ ಇಲ್ಲದ ಕಲಿಕೆಯಲ್ಲಿ ಬರೀ ಇನ್ಪುಟ್ಗಳನ್ನು ಮಾತ್ರ ಯೂಸ್ ಮಾಡ್ತೀವಿ, ಔಟ್ಪುಟ್ಗಳು ಇರೋದಿಲ್ಲ. ಈ ಇನ್ಪುಟ್ಗಳಲ್ಲಿ ಮುಖ್ಯವಾದ್ದು ಅಂತಂದ್ರೆ ಗುಪ್ತ ರಚನೆ. ಆ ಗುಪ್ತ ರಚನೆಯನ್ನ ಇಂಗ್ಲಿಷ್ನಲ್ಲಿ ನಾವೇನಂತ ಕರಿತೀವಿ ಅಂತಂದ್ರೆ ಹಿಡನ್ ಪ್ಯಾಟರ್ನ್ಸ್ ಅಂತ ಕರಿತೀವಿ. ಈ ಹಿಡನ್ ಪ್ಯಾಟರ್ನ್ಸ್ ಅನ್ನ ಅರ್ಥ ಮಾಡ್ಕೊಂಡು ಕ್ರಮಾವಳಿಗಳು ತರಬೇತಿಯನ್ನ ಪಡಿತವೆ. ಇದರಲ್ಲಿ ಒಂದು ಮುಖ್ಯ ಅಲ್ಗೋರಿದಮ್ ಅಂತಂದ್ರೆ ಕ್ಲಸ್ಟರಿಂಗ್ ಅಥವಾ ಗುಂಪುಗಳಾಗಿ ವಿಂಗಡಣೆ ಮಾಡುವುದು. ಮೂರನೆಯದ್ದು ಬಲವರ್ಧನಾ ಕಲಿಕೆ, ಇದನ್ನ ರೀಇನ್ಫೋರ್ಸ್ಮೆಂಟ್ ಲರ್ನಿಂಗ್ ಅಂತ ಕರಿತೇವೆ. ಇದರಲ್ಲಿ ಒಂದು ಏಜೆಂಟ್ ಅಂತ ಉಪಯೋಗ ಮಾಡ್ತೇವೆ. ಈ ಏಜೆಂಟ್ಗಳು ಪ್ರತಿ ಕೆಲಸಕ್ಕೂ ಪ್ರತಿಫಲವನ್ನ ಪಡಿತಾ ಹೋಗ್ತವೆ. ಪ್ರತಿ ಕೆಲಸ ಅಂತಂದ್ರೆ ಈ ಏಜೆಂಟ್ಗಳು ಯಾವ ವಾತಾವರಣದಲ್ಲಿ ಕೆಲಸ ಮಾಡ್ತಿರ್ತವೆ ಆ ವಾತಾವರಣನ ಫಸ್ಟು ಗ್ರಹಿಸ್ಕೋತವೆ. ಗ್ರಹಿಸ್ಕೊಂಡ ನಂತರ ಅದರ ಪ್ರತಿ ಕೆಲಸಕ್ಕೂ ಪ್ರತಿಫಲವನ್ನ ಪಡೆದು ಎಲ್ಲಾ ಪ್ರತಿಫಲಗಳನ್ನು ಸಂಗ್ರಹಣೆ ಮಾಡ್ತಾ ಹೋಗ್ತವೆ. ಒಂದು ಸರಿ ಸಂಗ್ರಹಣೆ ಮಾಡಿದ ಪ್ರತಿಫಲ ಅತ್ಯುತ್ತಮವಾಗಿದ್ರೆ ಅವುಗಳು ಮಾಡಿದಂಥ ಕೆಲಸ ತುಂಬಾ ಗುಣಮಟ್ಟದಾಗಿರುತ್ತೆ ಅಂತ ನಾವು ಹೇಳ್ತೇವೆ. ಇದಕ್ಕೆ ಎರಡು ಉದಾಹರಣೆಗಳನ್ನ ತಗೊಳ್ಬೋದು. ಒಂದು ಸ್ವಯಂಚಾಲಿತ ವಾಹನ ಮತ್ತು ಚೆಸ್ ಆಟ. ಸ್ವಯಂಚಾಲಿತ ವಾಹನದಲ್ಲಿ ನಾವೇನಂತ ಕರಿತೀವಿ, ತುಂಬಾ ಸೆನ್ಸಾರ್ಸ್ಗಳನ್ನ ಜೋಡಣೆ ಮಾಡಿರ್ತೀವಿ. ಈ ಸೆನ್ಸಾರ್ಸ್ಗಳು ವಾತಾವರಣ ಅಂತಂದ್ರೆ ಈಗ ಒಂದು ರೋಡಲ್ಲಿ ನಾವು ಸ್ವಯಂಚಾಲಿತ ವಾಹನನ ಟ್ರಾವೆಲ್ ಮಾಡೋದಕ್ಕೆ ಬಿಟ್ರೆ ಅದು ಹೇಗೆ ಟ್ರಾವೆಲ್ ಮಾಡುತ್ತೆ, ಅದ್ರ ಸುತ್ತ ಇರತಕ್ಕಂಥ ವಾತಾವರಣನ ಫಸ್ಟ್ ಅದು ಗ್ರಹಿಸ್ಕೊಂಡು ಯಾರಾದ್ರೂ ಎದುರುಗಡೆ ಬಂದ್ರೆ ಏನ್ ಆಕ್ಷನ್ ಅನ್ನ ತಗೋಬೇಕು, ಫಸ್ಟ್ ಬ್ರೇಕ್ ಅಪ್ಲೈ ಮಾಡ್ಬೇಕಾ ಅಥವಾ ಸ್ಟೇರಿಂಗ್ ನ ಕಂಟ್ರೋಲ್ ಮಾಡ್ಬೇಕಾ ಅಂತ ಬೇರೆ ಬೇರೆ ಆಕ್ಷನ್ಗಳನ್ನ ತಗೊಳ್ತಾ ಹೋಗುತ್ತೆ. ಈ ಒಂದೊಂದೇ ಆಕ್ಷನ್ ಅನ್ನ ಒಂದರ ನಂತರ ಒಂದು ತಗೊಳ್ಳೋದಕ್ಕೆ ನಾವು ಸೀಕ್ವೆನ್ಸ್ ಆಫ್ ಆಕ್ಷನ್ಸ್ ಅಂತ ಕರಿತೇವೆ. ಈ ಸೀಕ್ವೆನ್ಸ್ ಆಫ್ ಆಕ್ಷನ್ಸ್ ಅನ್ನ ಕರೆಕ್ಟಾಗಿ ತಗೊಳ್ಳೋದಕ್ಕೆ ಏನಂತಂದ್ರೆ, ಆ ಸ್ವಯಂಚಾಲಿತ ವಾಹನದಲ್ಲಿ ತರಬೇತಿಯನ್ನ ಪಡೆದಿರುತ್ತಲ್ಲ, ಆ ತರಬೇತಿ ಬಲವರ್ಧನಾ ಕಲಿಕೆಯಿಂದ ತರಬೇತಿಯನ್ನ ಪಡೆದಿರುತ್ತೆ. ಇನ್ನು ಈ ಮೂರರ ನಂತರ ಇನ್ನು ಎರಡು ಕಲಿಕೆಗಳಿದ್ದಾವೆ. ಅದರಲ್ಲಿ ಅರೆ ಮೇಲ್ವಿಚಾರಣೆಯ ಕಲಿಕೆ ಮತ್ತು ಸ್ವಯಂ ಮೇಲ್ವಿಚಾರಣೆಯ ಕಲಿಕೆ. ಅರೆ ಮೇಲ್ವಿಚಾರಣೆ ಕಲಿಕೆಯಲ್ಲಿ ಸಣ್ಣ ಪ್ರಮಾಣದ ಲೇಬಲ್ ಮಾಡಲಾದ ಮತ್ತು ದೊಡ್ಡ ಪ್ರಮಾಣದ ಲೇಬಲ್ ಮಾಡದ ದತ್ತಾಂಶಗಳನ್ನು ಯೂಸ್ ಮಾಡ್ತೇವೆ. ಸ್ವಯಂ ಮೇಲ್ವಿಚಾರಣೆ ಕಲಿಕೆ ನಾವು ಲೇಬಲ್ ಮಾಡಲಾದ ದತ್ತಾಂಶ ಇಲ್ಲದೆ ಅಡಗಿರುವ ರಚನೆಗಳು ಅಂದರೆ ಹಿಡನ್ ಪ್ಯಾಟರ್ನ್ಸ್ಗಳ ಮೂಲಕ ಕಲಿಕೆಯನ್ನ ಕೊಡಬೇಕಾಗ್ತದೆ. ಇದರ ನಂತರ ಈಗ ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರ ಕಲಿಕೆ ಅಂತ ಏನು ಹೇಳಿದ್ನಲ್ಲ, ಅದರ ಅನುಕೂಲಗಳನ್ನ ನಾವು ಮಾತಾಡ್ತಾ ಹೋಗೋಣ. ಕೃತಕ ಬುದ್ಧಿಮತ್ತೆಯ ಅನುಕೂಲಗಳು: ಮಾನವ ದೋಷದಲ್ಲಿ ಕಡಿತ, ಅಪಾಯಗಳಿಂದ ಪಾರು ಮಾಡುವ ಸಾಧನವಾಗಿ ಇದನ್ನು ಉಪಯೋಗ ಮಾಡ್ತೇವೆ. ಹೊಸ ಆವಿಷ್ಕಾರಗಳು, ದಿನದ ಇಪ್ಪತ್ನಾಲ್ಕು ಗಂಟೆಯು ಕೆಲಸಕ್ಕೆ ಸಿದ್ಧವಾಗಿರುತ್ತೆ, ಡಿಜಿಟಲ್ ಸಹಾಯಕ್ಕಾಗಿ ಉಪಯೋಗ ಮಾಡ್ತಾರೆ, ಪಕ್ಷಪಾತವಿಲ್ಲದ ನಿರ್ಧಾರಗಳು, ದೈನಂದಿನ ಅಪ್ಲಿಕೇಶನ್ಗಳು. ಮೊದಲನೆಯದಾಗಿ ಮಾನವನ ದೋಷದಲ್ಲಿ ಕಡಿತ. ಕೃತಕ ಬುದ್ಧಿಮತ್ತೆಯ ಅನುಕೂಲಗಳೆಂದರೆ ಇದು ದೋಷಗಳನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ಉದಾಹರಣೆಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ರೋಬೋಟ್ಗಳನ್ನು ಉಪಯೋಗ ಮಾಡಿಕೊಂಡು ಸರ್ಜರಿ ವ್ಯವಸ್ಥೆ ದೊಡ್ಡ ಸಾಧನೆಯಾಗಿ ಗುರುತಿಸಲ್ಪಟ್ಟಿದೆ ಮತ್ತು ತುಂಬಾ ರೋಗಿಗಳು ಸರಿಯಾದ ಚಿಕಿತ್ಸೆಯಿಂದ ಗುಣಮುಖರಾಗಿದ್ದಾರೆ. ಅಪಾಯಗಳಿಂದ ಪಾರು ಮಾಡುವ ಸಾಧನವಾಗಿ ಇದನ್ನು ಉಪಯೋಗ ಮಾಡ್ತೇವೆ. ಎರಡನೇದಾಗಿ ಬಾಂಬುಗಳನ್ನು ನಿಷ್ಕ್ರಿಯಗೊಳಿಸುವುದು, ಬಾಹ್ಯಾಕಾಶಕ್ಕೆ ಹೋಗುವುದು, ಆಳವಾದ ಭಾಗಗಳನ್ನು ಸಾಗರಗಳಲ್ಲಿ ಅನ್ವೇಷಣೆ ಮಾಡುವುದು ಮತ್ತು ರಕ್ಷಣಾ ಕಾರ್ಯಗಳಲ್ಲಿ ಎದುರಾಗುವ ಅಪಾಯಗಳನ್ನು ತಪ್ಪಿಸಬಹುದಾಗಿದೆ. ಹೊಸ ಆವಿಷ್ಕಾರಗಳು ವೈದ್ಯಕೀಯ ಕ್ಷೇತ್ರದಲ್ಲಿ ಇದುವರೆಗೆ ಪತ್ತೆಯಾಗದ ಕಾಯಿಲೆಗಳನ್ನು ಕೃತಕ ಬುದ್ಧಿಮತ್ತೆಯಿಂದ ಪತ್ತೆ ಮಾಡಲು ಸಾಧ್ಯವಾಗಿದೆ. ಇನ್ನೊಂದು ಉದಾಹರಣೆಯಾಗಿ ಸ್ವಯಂಚಾಲಿತ ಕಾರುಗಳನ್ನು ಕೂಡ ನೀವು ತಗೋಬಹುದಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯು ಕೆಲಸಕ್ಕೆ ಸಿದ್ಧ. ಈಗ ನಾವೇ ಮನುಷ್ಯರು ತಗೊಂಡ್ರೆ ಏಳು ಗಂಟೆಯಿಂದ ಎಂಟು ಗಂಟೆಗಳ ಕಾಲ ಯಾವುದೇ ಸುಸ್ತಿಲ್ಲದೆ ಉತ್ಸುಕರಾಗಿ ಕೆಲಸ ಮಾಡಬಹುದಾಗಿರುತ್ತೆ. ಏಳು ಮತ್ತು ಎಂಟು ಗಂಟೆ ನಂತರ ಯಾವುದೇ ಮನುಷ್ಯನಿಗೆ ಇನ್ನು ಸ್ವಲ್ಪ ಹೆಚ್ಚು ಕೆಲಸಗಳನ್ನ ಹೇಳಿದ್ರೆ ಸುಸ್ತಾದಂತ ಮನುಷ್ಯ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಕೆಲಸ ಮಾಡಿದ್ರೂ ಕೂಡ ಉತ್ಪಾದಕತೆ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ಯಾವಾಗ ಮನುಷ್ಯ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ವೋ ಈ ಕೃತಕ ಬುದ್ಧಿಮತ್ತೆಯ ಸಾಧನಗಳನ್ನ ನಾವು ಉಪಯೋಗ ಮಾಡ್ಕೊಂಡ್ರೆ ಉತ್ಪಾದಕತೆ ಯಾವುದೇ ಕಂಪ್ನಿಯಲ್ಲಿರ್ಬೋದು ಅಥವಾ ಯಾವುದೇ ಫ್ಯಾಕ್ಟರಿಯಲ್ಲಿರ್ಬೋದು, ವಸ್ತುಗಳನ್ನ ಉತ್ಪಾದನೆ ಮಾಡಲಿಕ್ಕೆ ತುಂಬಾ ಸಹಾಯ ಆಗ್ತದೆ. ಉತ್ಪಾದಕತೆ ಜಾಸ್ತಿ ಆದಾಗ ಆ ಕಂಪನಿ ಮತ್ತು ಆ ಫ್ಯಾಕ್ಟರಿಗಳಲ್ಲಿ ಆರ್ಗನೈಸೇಷನ್ಸ್ ಅಂತ ಏನಂತ ಕರಿತೀವಿ, ಅವುಗಳಲ್ಲಿ ಲಾಭನೂ ಕೂಡ ತುಂಬಾ ಜಾಸ್ತಿ ಆಗ್ತದೆ. ಡಿಜಿಟಲ್ ಸಹಾಯಕ್ಕೆ ಇದನ್ನ ಉಪಯೋಗ ಮಾಡ್ತಾರೆ ಅಂತ ಮೊದಲನೇದಾಗಿ ಹೇಳಿದೆ. ದೊಡ್ಡ ದೊಡ್ಡ ಕಂಪ್ನಿಗಳು ಅಂದ್ರೆ ಮಲ್ಟಿನ್ಯಾಷನಲ್ ಕಂಪ್ನೀಸ್ ಅವ್ರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಡಿಜಿಟಲ್ ಸಹಾಯಗಳ ಮೂಲಕ ಗ್ರಾಹಕರೊಂದಿಗೆ ಸಂವಹನಗಳನ್ನ ನಡೆಸಲು ಕೃತಕ ಬುದ್ಧಿಮತ್ತೆಯನ್ನ ಉಪಯೋಗ ಮಾಡ್ಕೊಂತಾರೆ. ಪಕ್ಷಪಾತವಿಲ್ಲದ ನಿರ್ಧಾರಗಳು ಹೇಗೆ ಅಂತಂದ್ರೆ ಈ ಕೃತಕ ಬುದ್ಧಿಮತ್ತೆ ಸಾಧನಗಳು ಒಂದು ದೃಷ್ಟಿಕೋನ ಅಥವಾ ನಿಯಮಿತವಾಗಿ ಕೆಲಸ ಮಾಡ್ತವೆ. ನಾವು ಯಾವ ದತ್ತಾಂಶಗಳ ಮೂಲಕ ತರಬೇತಿ ಮಾಡಿರ್ತೀವೋ ಆ ದತ್ತಾಂಶಗಳ ಮೇಲೇನೆ ಅದು ಕೆಲಸ ಮಾಡಬೇಕಾಗ್ತದೆ. ಈ ದತ್ತಾಂಶಗಳ ಬಿಟ್ಟು ಅಥವಾ ದತ್ತಾಂಶಗಳ ರಹಿತ ಅದು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ದತ್ತಾಂಶಗಳ ಮೂಲಕ ತರಬೇತಿ ಪಡೆದಿರೋದ್ರಿಂದ ಅದರಲ್ಲಿ ಪಕ್ಷಪಾತದ ದೃಷ್ಟಿಕೋನ ಇರೋದೇ ಇಲ್ಲ, ಪಕ್ಷಪಾತ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಏನ್ ತರಬೇತಿ ಪಡೆದಿರುತ್ತೆ ಅದಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನು ಮಾತ್ರ ಮಾಡ್ತಾ ಹೋಗ್ತದೆ. ದೈನಂದಿನ ಅಪ್ಲಿಕೇಶನ್ಗಳು ಈಗ ನಮ್ಮ ಮೊಬೈಲ್ಗಳಲ್ಲಿ ಮತ್ತೆ ಕಂಪ್ಯೂಟರ್ಗಳಲ್ಲಿ ತುಂಬಾ ಅಪ್ಲಿಕೇಶನ್ಸ್ ಇದ್ದಾವೆ. ನೀವು ಕೇಳಿರ್ಬೋದು, ತುಂಬಾ ಜನ ನಾವು ಚಾಟ್ ಜಿ ಪಿ ಟಿ ಅನ್ನೋ ಒಂದು ಅಪ್ಲಿಕೇಶನ್ ಅನ್ನ ಯೂಸ್ ಮಾಡ್ತಿದ್ದೀವಿ. ಈಗ ಮೊನ್ನೆ ಮೊನ್ನೆ ಎಲ್ಲರೂ ಕೇಳಿದ ಹಾಗೆ ಚಾಟ್ ಜಿ ಪಿ ಟಿ ಅಥವಾ ಬೇರೆ ಅಪ್ಲಿಕೇಶನ್ಗೆ ಒಂದು ಪೈಪೋಟಿ ನೀಡುವ ರೀತಿಯಲ್ಲಿ ಇನ್ನೊಂದು ಅಪ್ಲಿಕೇಶನ್ ಅವರು ಮಾರುಕಟ್ಟೆಗೆ ತಗೊಂಡ್ಬಂದಿರ್ತಾರೆ. ಅದನ್ನು ನಾವು ಡೀಪ್ ಸೀಕ್ ಅಂತ ಕರಿತೀವಿ. ಈ ಎಲ್ಲ ಅಪ್ಲಿಕೇಶನ್ಗಳು ಈ ಕೃತಕ ಬುದ್ಧಿಮತ್ತೆ ಅನ್ನೋ ಒಂದು ವಿಷಯವನ್ನ ಅಳವಡಿಸ್ಕೊಂಡಿರ್ತವೆ. ಇದುವರೆಗೆ ನಾವು ಮಾತಾಡಿದ್ದು ಅನುಕೂಲಗಳು. ಈಗ ಅನಾನುಕೂಲಗಳ ಬಗ್ಗೆ ಮಾತಾಡೋದಾದರೆ, ಮೊದಲನೆಯದಾಗಿ ಹೆಚ್ಚಿನ ವೆಚ್ಚ, ಎರಡನೆಯದಾಗಿ ಸೃಜನಶೀಲತೆ ಇರುವುದಿಲ್ಲ, ಮನುಷ್ಯರ ಬೌದ್ಧಿಕ ಮಟ್ಟ ಕುಂಠಿತಗೊಳ್ಳುವ ಸಾಧ್ಯತೆ ಇರುತ್ತೆ, ಮತ್ತು ನೈತಿಕತೆ ಇರುವುದಿಲ್ಲ. ಹೆಚ್ಚಿನ ವೆಚ್ಚ ಏನಕ್ಕೆ ಅಂತಂದರೆ, ಈ ಕೃತಕ ಬುದ್ಧಿಮತ್ತೆ ಸಾಧನಗಳನ್ನು ತಯಾರಿ ಮಾಡಲು ನಮಗೆ ದೊಡ್ಡ ದೊಡ್ಡ ಎಲೆಕ್ಟ್ರಾನಿಕ್ ಡಿವೈಸಸ್, ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ಸ್ ಅಂತ ಏನಂತ ಕರಿತೀವಿ, ಅವು ಉಪಯೋಗ ಮಾಡ್ಕೋಬೇಕಾಗ್ತದೆ. ಮತ್ತೆ ಈ ತರಬೇತಿ ಕೊಡಲು ನಮಗೆ ದತ್ತಾಂಶಗಳ ಅವಶ್ಯಕತೆ ಇರುತ್ತದೆ. ಈ ದತ್ತಾಂಶಗಳು ಎಲ್ಲಿಂದ ಸಿಗುತ್ತೆ ಅಂತಂದ್ರೆ, ನಮಗೆ ಒಂದು ವಿಭಾಗ ಇದೆ, ಅದು ಡೇಟಾ ಸೈನ್ಸ್. ಆ ಡೇಟಾ ಸೈನ್ಸಲ್ಲಿ ನಾವು ಆ ದತ್ತಾಂಶನ ತಯಾರಿ ಮಾಡ್ಕೋಬೇಕಾಗ್ತದೆ ಈ ಸಾಧನಗಳನ್ನು ತರಬೇತಿ ಮಾಡಲಿಕ್ಕೆ. ಹಾಗಾಗಿ ಈ ಹಾರ್ಡ್ವೇರ್ ಕಾಂಪೊನೆಂಟ್ಸ್ ಮತ್ತೆ ಈ ದತ್ತಾಂಶಗಳಿಗೆ ತುಂಬ ವೆಚ್ಚನ ಭರಿಸಬೇಕಾಗ್ತದೆ. ಸೃಜನಶೀಲತೆ ಇರೋದಿಲ್ಲ, ಅದರ ಮಿತಿಯೊಳಗೆ ಕೆಲಸ ಮಾಡ್ತಕ್ಕಂಥದ್ದು. ನಾವು ಯಾವ ದತ್ತಾಂಶನ ಉಪಯೋಗ ಮಾಡಿ ಅದಕ್ಕೆ ತರಬೇತಿಯನ್ನು ಕೊಟ್ಟಿರ್ತವೋ ಆ ದತ್ತಾಂಶಗಳ ಮೇಲೇನೆ ಅದು ಕೆಲಸ ಮಾಡ್ತದೆ. ಬೇರೆ ಯಾವುದೇ ಕೆಲಸಗಳನ್ನು ಬಂದರೂ ಕೂಡ ಅದಕ್ಕೆ ಮಾಡುವಂಥ ಒಂದು ಎಬಿಲಿಟಿ ಇರೋದಿಲ್ಲ. ಮನುಷ್ಯರ ಬೌದ್ಧಿಕ ಮಟ್ಟ ಕುಂಠಿತಗೊಳ್ಳುವ ಸಾಧ್ಯತೆ ಹೇಗೆ ಅಂತಂದ್ರೆ, ನಾವು ಅತಿಯಾದ ಕೃತಕ ಬುದ್ಧಿಮತ್ತೆ ಅಪ್ಲಿಕೇಶನ್ಗಳನ್ನ ಉಪಯೋಗ ಮಾಡ್ತಾನೆ ಹೋದ್ರೆ ನಮ್ಮ ಮೆದುಳಿಗೆ ನಾವು ತುಂಬಾ ಕಡಿಮೆ ಕೆಲಸವನ್ನ ಕೊಟ್ಟಂತಾಗ್ತದೆ. ಈಗ ಮೆದುಳಿಗೆ ನಾವು ಯಾವಾಗಲೂ ತುಂಬಾ ಕಡಿಮೆ ಕೆಲಸನ ಕೊಟ್ಟಂತಾಗ್ತದೆ ಅಥವಾ ಮೆದುಳಿಗೆ ಯೋಚನಾ ಶಕ್ತಿಯನ್ನು ನಾವು ಕೊಡದೆ ಹೋದ್ರೆ ಅದರ ಬೌದ್ಧಿಕ ಗುಣಮಟ್ಟ ಏನಾಗ್ತದೆ, ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ಈ ಅಪ್ಲಿಕೇಶನ್ಗಳನ್ನ ನಾವು ಸ್ವಲ್ಪ ಕಡಿಮೆ ಉಪಯೋಗ ಮಾಡಬೇಕಾಗ್ತದೆ. ನೈತಿಕತೆ ಇರೋದಿಲ್ಲ. ನಾವು ಯಾವ ದತ್ತಾಂಶಗಳ ಮೂಲಕ ಇದನ್ನ ತರಬೇತಿ ಮಾಡಿರ್ತೀವೋ ಆ ದತ್ತಾಂಶಗಳ ಮೂಲಕ ಅದು ಕೆಲಸ ಮಾಡ್ತಾ ಹೋಗ್ತದೆ. ಆ ಕೆಲಸಗಳು ತಪ್ಪೋ ಅಥವಾ ಸರಿಯೋ ಅದಕ್ಕೆ ಗೊತ್ತಿರೋದಿಲ್ಲ. ತಪ್ಪಾದರೆ ಆ ದತ್ತಾಂಶಗಳ ಮೂಲಕ ಏನ್ ತರಬೇತಿ ಆಗಿರುತ್ತೆ ಆ ಕೆಲಸಗಳನ್ನ ಮಾಡುತ್ತೆ. ಸರಿಯಾದ್ರೆ ಯಾವ ದತ್ತಾಂಶಗಳ ಮೂಲಕ ತರಬೇತಿಯನ್ನ ಪಡ್ಕೊಂಡಿರುತ್ತೆ ಅದೇ ಕೆಲಸನ ಮಾಡ್ತಾ ಹೋಗ್ತದೆ. ಹಾಗಾಗಿ ಅದಕ್ಕೆ ನೈತಿಕತೆ ಇರೋದಿಲ್ಲ, ಒಂದು ಮಿಷಿನ್ ಆಗಿ ಕೆಲಸ ಮಾಡ್ತಾ ಹೋಗ್ತದೆ. ಈ ಮೊದಲೇ ನಾನು ಹೇಳಿದ ರೀತಿ ಮೇಲ್ವಿಚಾರಣಾ ಕಲಿಕೆಯ ಪ್ರಯೋಜನಗಳು ಮತ್ತು ಮೇಲ್ವಿಚಾರಣೆ ಇಲ್ಲದ ಪ್ರಯೋಜನಗಳು ತುಂಬಾ ಇದ್ದಾವೆ. ಅದರಲ್ಲಿ ಮೇಲ್ವಿಚಾರಣಾ ಕಲಿಕೆಯ ಪ್ರಯೋಜನಗಳಂತಂದ್ರೆ ತುಂಬಾ ಪರಿಣಾಮಕಾರಿಯಾಗಿರುತ್ತೆ, ಸರಳತೆ ಇರುತ್ತೆ, ಕೆಲಸ ಮಾಡೋದು ತುಂಬಾ ಈಸಿ ಆಗ್ತದೆ. ಅನಾನುಕೂಲಗಳು ಕೂಡ ಇದ್ದಾವೆ. ಹೆಚ್ಚಾಗಿ ಲೇಬಲ್ ಮಾಡಬೇಕಾಗ್ತದೆ. ಹೆಚ್ಚಾಗಿ ಲೇಬಲ್ ಮಾಡಬೇಕಾಗಿರೋದ್ರಿಂದ ಅದು ತುಂಬಾ ವೆಚ್ಚನ ಭರಿಸಬೇಕಾಗ್ತದೆ. ಅದೇ ರೀತಿ ನಮ್ಮ ಮೇಲ್ವಿಚಾರಣೆ ಇಲ್ಲದ ಕಲಿಕೆಯಲ್ಲಿ ಅನುಕೂಲಗಳು: ಗುಪ್ತ ಮಾದರಿಗಳನ್ನು ಕಂಡುಹಿಡಿಯುವುದು, ಲೇಬಲ್ ಮಾಡಲಾದ ದತ್ತಾಂಶಗಳ ಅವಶ್ಯಕತೆ ಇರುವುದಿಲ್ಲ, ಬದಲಾವಣೆಗಳಿಗೆ ತುಂಬ ಬೇಗನೆ ಹೊಂದ್ಕೊಳ್ಳುತ್ತೆ. ಅನಾನುಕೂಲಗಳು: ಫಲಿತಾಂಶಗಳನ್ನು ಅರ್ಥೈಸಲು ಕಷ್ಟ ಆಗ್ತದೆ ಮತ್ತು ಇನ್ಪುಟ್ ದತ್ತಾಂಶದ ಗುಣಮಟ್ಟ, ಇವೆಲ್ಲ ಅನಾನುಕೂಲಗಳು. ಅದೇ ರೀತಿ ನಾವು ವಿದ್ಯಾರ್ಥಿಗಳು ಅಥವಾ ಆಲ್ರೆಡಿ ಕೆಲಸ ಮಾಡ್ತಿರೋರಿಗೆ ಏನು ಹೇಳಬೇಕಾಗ್ತದೆ ಅಂತಂದ್ರೆ, ತುಂಬ ವಿಶ್ವವಿದ್ಯಾನಿಲಯಗಳು ಈ ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರ ಕಲಿಕೆಯ ಒಂದು ವಿಭಾಗವನ್ನೇ ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾವೆ. ಈ ವಿಷಯಗಳನ್ನ ಇಚ್ಛೆ ಪಡೋ ಅಂಥವ್ರು ಆಯ್ಕೆ ಮಾಡಿಕೊಂಡು ನಾಲ್ಕು ವರ್ಷದ ಒಂದು ಕೋರ್ಸನ್ನು ನೀವು ಮಾಡಿಕೊಂಡ್ರೆ, ಅಥವಾ ಆನ್ಲೈನ್ ಸರ್ಟಿಫಿಕೇಶನ್ ಕೋರ್ಸಸ್ ಕೂಡ ಇದ್ದಾವೆ, ಆರು ತಿಂಗಳದು ಅಥವಾ ಒಂದು ವರ್ಷದ ಕೋರ್ಸ್ಗಳು ಕೂಡ ಇದ್ದಾವೆ. ಇವುಗಳನ್ನು ಕಲಿತಾ ಹೋದರೆ ನಿಮಗೆ ಒಂದು ದೊಡ್ಡ ಮಟ್ಟದ ಕಂಪ್ನಿಗಳಲ್ಲಿ ದೊಡ್ಡ ಮಟ್ಟದ ಉದ್ಯೋಗ ಅವಕಾಶಗಳು ಇದ್ದಾವೆ. ಏನು ಕೇಳ್ತೀನಿ ಅಂತಂದ್ರೆ, ಈ ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರ ಕಲಿಕೆ ದತ್ತಾಂಶಗಳು ಇಲ್ಲದೆ ಇವೆರಡು ಕೂಡ ಇರೋದಿಲ್ಲ. ನಿಕಟವಾದ ಒಂದು ಸಂಬಂಧ ಇದೆ ದತ್ತಾಂಶಗಳಿಗೂ ಮತ್ತು ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರ ಕಲಿಕೆಗೆ. ಹಾಗಾಗಿ ನಮ್ಮ ಗಣಕಯಂತ್ರ ವಿಜ್ಞಾನದ ಫ್ಯೂಚರ್ ಏನಂತ ಕರಿತೀವಿ, ಮುಂದಿನ ಪೀಳಿಗೆ ಡೇಟಾ ಸೈನ್ಸ್ ಅಂದ್ರೆ ದತ್ತಾಂಶದ ವಿಜ್ಞಾನ ಅಂತ. ಹಾಗಾಗಿ ಈ ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರ ಕಲಿಕೆ ಮುಂದಿನ ದಿನಗಳಲ್ಲಿ ತುಂಬಾ ಸ್ಕೋಪ್ ಇರೋ ಅಂತ ಒಂದು ವಿಷಯ ಆಗಿ ಬದಲಾವಣೆ ಆಗುತ್ತೆ ಅಂತ ನನ್ನ ಆಶಯ. ಹಾಗಾಗಿ ಇಂಜಿನಿಯರಿಂಗ್ ಇರ್ಬೋದು ಅಥವಾ ಬೇರೆ ಯಾವುದೇ ರೀತಿಯ ಕೋರ್ಸ್ಗಳಲ್ಲಿ ಈ ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರ ಕಲಿಕೆಯನ್ನ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ತುಂಬಾ ಉಪಯೋಗ ಆಗ್ತದೆ. ಈ ಅವಕಾಶವನ್ನ ಮಾಡಿಕೊಟ್ಟಂತ ಆಕಾಶವಾಣಿ ಭದ್ರಾವತಿಗೆ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ.
ಕೃತಕ ಬುದ್ಧಿಮತ್ತೆ ಹಾಗೂ ಯಂತ್ರ ಕಲಿಕೆಯ ಉಪಯೋಗಗಳು ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು P S I T M ಕಾಲೇಜಿನ ಮಾಹಿತಿ ತಂತ್ರಜ್ಞಾನ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಶ್ರೀಯುತ ಮಾದೇಶ್ ಎಂ ಅವರು.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S E, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.